ಹಾಯ್ ಹಲೋ, ಇದು ಥರ್ಸ್ಡೇ ವ್ಲಾಗು. ಇವತ್ತು ಸಿಂಪಲಾಗಿ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನು ಖಾರದ ಪುಡಿ ಮತ್ತು ಚಕ್ಕೆ ಪುಡಿ, ಲವಂಗದ ಪುಡಿ ತೊಗೊಂಡಿದ್ದೀನಿ. ಎಲ್ಲ ಪುಡಿನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಟ್ಟು, ಅರ್ಧ ಕಟ್ಟು ಅಲ್ಲ, ಒಂದು ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮಸಾಲೆ ಐಟಮ್ಸ್ ತೊಗೊಂಡಿದ್ದೀನಿ, ಪಲಾವ್ ಎಲೆ ಮತ್ತು ಇದು ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಹಿಂಗೆ ಚೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆನೆಲ್ಲ ಹಾಕಿ, ಅಂದರೆ ಮಸಾಲೆ ಐಟಮ್ಸ್, ಮರಾಠಿ ಮೊಗ್ಗು, ಇದನ್ನು ಅದು ಚೂರಾಗಿದೆ ಹಂಗಾಗಿ ಗೊತ್ತಾಗ್ತಿಲ್ಲ ಅಷ್ಟೇ. ಸೊ ಅದನ್ನು ಸ್ವಲ್ಪ ಎಣ್ಣೆಲಿ ಹುರ್ಕೊಂಡು ಆಮೇಲೆ ಈರುಳ್ಳಿನ ಟ್ರಾನ್ಸ್ಪರೆಂಟ್ ಕಲರ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ತೀರಾ ಏನು ಬೇಯೋದೇನು ಬೇಡ, ಅದು ಟೊಮೊಟೊ ಜೊತೆನೇ ಬೇಯುತ್ತೆ, ಇಲ್ಲ ಅಂತಂದರೆ ಫುಲ್ ಒಂಥರ ಅನಿಸುತ್ತೆ. ಸೊ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಬರೀ ಇಷ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು ಸ್ವಲ್ಪ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಚಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ. ಇದು ತೀರಾ ಹುಳಿನೂ ಇಲ್ಲ, ತೀರಾ ಆಪಲ್ ಟೊಮೊಟೊ ಥರನೂ ಇಲ್ಲ, ಹಂಗಾಗಿ ಒಂದು 4 ಟೊಮೊಟೊನ ಸಣ್ಣ ಸಣ್ಣದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಬಾಡಿದ್ರೆ ಸಾಕು, ಅನ್ನದ ಜೊತೆ ಅದು ಬೇಯ್ಕೊಳ್ಳುತ್ತೆ. ಈಗ ನಾನು ಮಸಾಲೆ ಪುಡಿ ತೊಗೊಂಡಿದ್ದೀನಲ್ವ, ಖಾರದ ಪುಡಿ, ಸಾಂಬಾರು ಪುಡಿ, ಚಕ್ಕೆ ಪುಡಿ, ಲವಂಗದ ಪುಡಿ, ಸ್ವಲ್ಪ ಅರಿಶಿನ, ಇದನ್ನೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊತಿದ್ದೀನಿ ಅಷ್ಟೇ. ಅರ್ಜೆಂಟಿಗೆ ಆಗುವಂಥ ರೆಸಿಪಿ ಇದು. ಅಂದರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಹಂಗಾಗಿ ಅರ್ಜೆಂಟಿಗೆ ಆಗೋದು ರೆಸಿಪಿ ಇದೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈಗ ಮಸಾಲೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಅಕ್ಕಿನ ತೊಳೆದು ಹಾಕ್ಕೊಂಡ್ರೆ ಸಾಕು. ನಾನು 1.5 ಗ್ಲಾಸಷ್ಟು ಮಾಡ್ತಾಯಿದ್ದೀನಿ. ಅದೇ ಬೇಜಾನಾಗಿ ಮಿಕ್ತು ನನಗೆ, ಅಂದರೆ ಅವರು ತಿಂದು ನಾವು ತಿಂದು ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ 1 ಗ್ಲಾಸ್ ಹಾಕ್ಕೊಂಡ್ರೆ ಸಾಕು ಒಂದು 3 ಜನಕ್ಕೆ. ನಾನು 1.5 ಗ್ಲಾಸ್ ಹಾಕಿದ್ದೆ. ಅಕ್ಕಿನ ಚೆನ್ನಾಗಿ ಒದಗಿತ್ತು. ಸೊ ಈಗ ಚೆನ್ನಾಗಿ ಮಸಾಲೆ ಹಿಡಿದ ಮೇಲೆ ನೀರನ್ನು ಹಾಕ್ಕೋಬೇಕು. ಅಂದರೆ 1.5 ಗ್ಲಾಸ್ ಅಕ್ಕಿಗೆ ಒಂದು 3 ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಒರಟಾಗುತ್ತೆ. ಸೊ ಇದು ಬುಲೆಟ್ ರೈಸು, ಸ್ವಲ್ಪ ಎಷ್ಟು ನೀರು ಹಾಕಿದ್ರೂ ಮೆತ್ತಗಾಗೋದಿಲ್ಲ, ಉಡುಡಿಯಾಗೇ ಇರುತ್ತೆ. ಸ್ವಲ್ಪ ನೋಡಿ ನೀರನ್ನು ಹಾಕ್ಕೋಬೇಕು. ನಾನು ಸ್ವಲ್ಪ ನೀರು ಹಾಕಿದ್ದೆ, ಅಂದರೆ 1.5 ಗ್ಲಾಸಿಗೆ 3 ಗ್ಲಾಸಷ್ಟು ನೀರು ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿನ ಕುದಿಸ್ಕೊತಾ ಇದ್ದೀನಿ. ಆಮೇಲೆ ಒಂದು ಕುದಿ ಕುದಿಸ್ಕೊಂಡಾಗ ರುಚಿ ನೋಡ್ಕೋಬೋದು. ಉಪ್ಪು ಕಡಿಮೆ ಆಗಿದರೆ ಉಪ್ಪನ್ನು ಹಾಕ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದು ಕುದಿ ಕುದ್ರೆ ಸಾಕು ಈ ಥರ. ಆಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಹೊಡ್ಸಿದ್ರೆ ಟಮೋಟೊ ಬಾತ್ ರೆಡಿ ಆಯಿತು. ಟಮೋಟೊ ಬಾತ್ ಇವತ್ತು ಪ್ಲೇಟಿಗೆ ಹಾಕಿ ತೋರ್ಸೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಅಂತಲೇ ಅರ್ಜೆಂಟಿಗೆ ರೆಸಿಪಿನ ಅದನ್ನು ಮಾಡಿದ್ದು. ಸೊ ಈಗ ಪುನೀತ್ ಡ್ಯೂಟಿಗೆ ಹೊರಟ್ರು, ಬಿಟ್ಟು ಬರೋಣ ಅಂತ ಹೇಳಿ ಹೊರಡ್ತಿದ್ದೆ. ರಂಗೋಲಿ ತಪ್ಪಾಗಿತ್ತೆ ಕಣಪ್ಪ ಅಂತೆಲ್ಲ ಹೇಳ್ತಿದ್ದೆ. ನೀನು ಯಾವತ್ತೇ ಸರಿ ಮಾಡಿದ್ಯಾ ಅಂತೆಲ್ಲ ರೇಗಿಸ್ತಾಯಿದ್ರು ನಮ್ಮನೆಯವರು. ಡೈಲಿ ಇದೇನೆ, ನಾನು ಚುಕ್ಕಿ ಇಡ್ಬೇಕಾದ್ರೆ ನಿನ್ನ ಚುಕ್ಕಿ ನೋಡ, ನಿನ್ನ ಚುಕ್ಕಿನ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಸೊ ಅವ್ರು ಹೊರಟ್ರು. ಪುನರ್ವು ಇವತ್ತು ಮಲಗಿದ್ದ, TV ನೋಡ್ತಾ ಇದ್ದ, ಹಂಗಾಗಿ ಅವನು ಈ ಕಡೆ ಆಚೆ ಬರಲಿಲ್ಲ. ಇವತ್ತು ಒಂದೇ ದಿನ ಅವರು ಫ್ರೀಯಾಗಿ ಒಬ್ಬರೇ ಹೋಗಿರೋದು. ಡೈಲಿ ಅವನನ್ನು ಡ್ರಾಪ್ ಮಾಡಿ ಒಂದು ಕಡೆ ಹೋಗಬೇಕಿತ್ತು. ಫೈನಲಿ ಹೊರಟ್ರು. ನನಗೂ ಇನ್ನು ಬೇಜಾರು, ಇನ್ನು ಕೆಲಸ ಅದು ಇದು ಬ್ಯುಸಿ ಆಗಿಬಿಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಅವರಿಗೆ ಬಾಯ್ ಮಾಡಿ ಬಂದೆ ನಾನು.
ಅವು ಈ ತರ ಬಟ್ಟೆ ಅಲ್ಲ ಇವು.
ಒಂಥರ ಕಾಟನ್ ಟೈಪ್.
ಮತ್ತೆ ಒಂದು ಫ್ಯಾನ್ ಬುಕ್ ಮಾಡಿ.
ಗಾಡಿಗ ಗಾಡಿಗ ಈಗ ಕೇಸ್ ಐತಲ್ಲ. ಹಾಂ
AC ಯಾವಾಗಲೂ ಯೂಸ್ ಮಾಡಿ ನೋಡಿರ್ತಾರಲ್ಲ ಒಬ್ಬರೇ ಇದ್ದಾಗ ಆರಾಮಾಗಿ ಫ್ಯಾನ್ ಕ್ಲಿಪ್ ಬರುತ್ತೆ, ಇಷ್ಟಪ್ಪ ಬರುತ್ತೆ, ಕ್ಲಿಪ್ ಚಾರ್ಜರ್ದು.
ಹ್ಞೂ, ಇಲ್ಲಿಗೆ ಹಾಕ್ಕೊಳ್ಳೋದು, ಇದಕ್ಕೆ ಹಾಕ್ಕೊಳೋದು, ಚಾರ್ಜ್ ಮಾಡ್ಕೊಳೋದು, ಅದು ಡೈರೆಕ್ಟ್ ಇಲ್ಲಿಗೆ ಹಾಕ್ಕೊಳೋದು ವೈರ.
ಹಾ, ಚಾರ್ಜು ಆಗುತ್ತೆ, ಡೈರೆಕ್ಟ್ ಆಗಿ ಇದು ಆಗುತ್ತೆ ಅದು.
ಹಾಂ, ನೋಡಿ ಬುಕ್ ಮಾಡುವಂತ.
ಅದಾದ್ರೆ ಪಾರ್ಕಿಂಗ್ ಅಲ್ಲೆಲ್ಲ ಫ್ಯಾಮಿಲಿ ಆರಾಮ ಹಾಕೊಂಡು ಸೆಕೆಯಲ್ಲಿ.
ಹೌದಾ?
ಈಗ ಬೇಡ, ಮಾಡೋದಾಗುತ್ತೆ.
ಸೊ ಫ್ಯಾನ್ ಬುಕ್ ಮಾಡು, ನನಗೊಂದು ಪಾರ್ಕಿಂಗಲ್ಲಿ ತುಂಬ ಸೆಕೆ ಆಗುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಹೌದಾ, ಸರಿ ಆಯಿತು ಮಾಡ್ತೀನಿ ಅಂತ ಎಲ್ಲ ಹೇಳ್ತಿದ್ದೆ. ಪುನರ್ವು ಆಚೆ ಬಂದು ಆಟ ಆಡ್ತಾಯಿದ್ದಾನೆ. ಇವಾಗ ಅಲ್ಲೇ 2 ಗಂಟೆ ಆಗ್ತಾ ಬಂತು. ಇವತ್ತು ಯಾಕೋ ಮಲಗಿಲ್ಲ ಇನ್ನೂ ಅವನು. ನೀರು ಕಾಯ್ದಿದೆ, ಸ್ನಾನ ಮಾಡಿಸಿ ಮಲಗಬೇಕು. ಆಚೆಲಿ ಮಾವಿನಹಣ್ಣು ಮಾವಿನಹಣ್ಣು ಅಂತ ಕೂಗ್ತಾಯಿದ್ರು. ಓಡೋದ, ಮಾವಿನಹಣ್ಣು ಕೊಡಿಸಿ ಬಾ ಅಮ್ಮ ಅಂತ ಹೇಳಿ. ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಗೊತ್ತಾ? ಹಾಂ, ಏನು
ಇವತ್ತು ಅಮ್ಮ ಹಣ ಅಂತ
ಏನ?
ಮಾನೆ ಬೇಕು.
ಹಾಂ,
ಅಲ್ಲಿ ಮಾಮನೆ.
ಅವ್ರು ಹೋದ್ರು ಮಾವಿನಣ್ಣವರು.
ಅಮ್ಮ 9 ಅವಾಗ ತಗೊಂಡು ಬಿಡು.
ಹ್ಞೂ ನಡಿ, ದುಡ್ಡೆಲ್ಲಿ ಕೊಟ್ಟೋಗಿದ್ದಾರೆ ಪಪ್ಪ ಈಗ ನಿನಗೆ? ಅನ್ನ ತಿನ್ನ, ಮಾವಿನ ಹಣ್ಣು ಬೇಕು ಅಂದ್ರೆ ಅನ್ನ ತಿನ್ನಬೇಕು. ನಡಿ, ಮಾವಿನ ಹಣ್ಣು ಹಣ್ಣು ಅಂದ್ಕೊಂಡೆ ಕಿವಿ ನೆಟ್ಟಗಾಗ್ಬಿಡ್ತಾವೆ ನಿನಗೆ ಅಲ್ವಾ? ಊಟ ಮಾಡು ಫಸ್ಟು. ಏಯ್ ಚಿನ್ನಮ್ಮ, ಬೀಳ್ತೀಯಾ ಮತ್ತೆ, ಹಂಗೆ ಆಡಬೇಡ ನನಗೆ. ನೀರು ಅಲ್ಲೈತೆ ಮನೇಲಿ, ನಡಿ
ನಮ್ಮನೆ ದೂರ ಐತೆ ನಮ್ಮ.
ನಡಿಯಮ್ಮ, ತಗೊಂಡು ಕುಡಿ, ನಿಮ್ಮನೆ ದೂರ ಇಲ್ಲ ಅಂದರೆ. ನಿಧಾನ ಹೋಗು. ಇವತ್ತೊಂದು ಪಾರ್ಸಲ್ ಬಂದಿದೆ, ಏನು ಅಂತ ಕೇಳ್ತೀರಾ? ತವನ ಬುಕ್ ಮಾಡಿದೆ, ತವ ಇರಲಿಲ್ಲ. ದೋಸೆ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಹಳೆ ತವದಲ್ಲಿ ಬರ್ತಾ ಇರಲಿಲ್ಲ. ಸೊ 304 ರೂಪಾಯಿ. ಸಖತ್ತಾಗಿದೆ ಮಾತ್ರ, ಹೆಂಗಿರುತ್ತೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ನಾನ್ ಸ್ಟಿಕ್ಕು 3 ಲೇಯರ್ ಇದೆ ಅಂತ ಎಲ್ಲ ಇದು ನೋಡಿದೆ ಅದನ್ನು ಡೀಟೇಲ್ಸು. ತುಂಬಾ ಕಲರು ಕೂಡ ಅಷ್ಟೇ ತುಂಬ ಚೆನ್ನಾಗೂ ಇದೆ, ತೂಕನೂ ಅಷ್ಟೇ, ವೆಯ್ಟು ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಮೀಡಿಯಮ್ ವೆಯ್ಟ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ನಂಗೆ ಇಷ್ಟ ಆಯಿತು. ಸಖತ್ತು ಒಂದು 5 ಸ್ಟಾರ್ ಕೊಡ್ಬೋದು ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ಇದನ್ನು ಚೆನ್ನಾಗಿ ನೀರಲ್ಲಿ ಸೋಪ್ ಹಾಕೊಂಡು ತೊಳೆದು ಆಮೇಲೆ ಒಲೆ ಮೇಲಿಟ್ಟು ಒಂದು 4-5 ಡ್ರಾಪ್ ಎಣ್ಣೆನ ಹಾಕಿ ಚೆನ್ನಾಗಿ ಅದು ಸ್ವಲ್ಪ ಕಾಯ್ದ ಮೇಲೆ ಒಂದು ಕ್ಲಾತನ್ನು ತಗೊಂಡು ವೈಪ್ ಮಾಡಬೇಕು. ಚೆನ್ನಾಗಿ ಒರೆಸಿ ಆಮೇಲೆ ಯೂಸ್ ಮಾಡಬೇಕು ತವನ. ಯಾವುದೇ ಒಂದು ವಸ್ತು ಆಗಲಿ ಚೆನ್ನಾಗಿ ತೊಳೆದು ಯೂಸ್ ಮಾಡಬೇಕು, ಹೊಸದು ಅಂತ ಹೇಳ್ಬಿಟ್ಟು ಬಟ್ಟೆ ಆಗಲಿ ಅಥವಾ ವಸ್ತು ಆಗಲಿ ಉಪಯೋಗಿಸ್ಬಾರ್ದು, ವಾಶ್ ಮಾಡೇ ಹಾಕ್ಕೋಬೇಕು. ನೋಡೋಣ ದೋಸೆ ಹೆಂಗೆ ಬರುತ್ತೆ ಅಂತೇಳಿ ದೋಸೆ ಹಾಕಿ ನೋಡಿದೆ. ಅಪ್ಪ ವಾವ್, ಸೂಪರ್ ಸಿಂಪ್ಲಿ, ಒಂದು ಸ್ವಲ್ಪನೂ ಅಂಟಲಿಲ್ಲ ಗೊತ್ತಾ. ನಂದು ಹಿಟ್ಟು ತುಂಬಾ ಒದಗಿತ್ತು, ಅದು ಚೆನ್ನಾಗಿ ಒಳ್ಳೆ ಮೆತ್ತಗೆ ಸಾಫ್ಟಾಗಿ ಬ್ರೆಡ್ ಥರ ಬಂದಿತ್ತು. ಅಂಟುತ್ತೇನೋ ಅಂತ ಅಂದ್ಕೊಂಡೆ, ನಿಜವಾಗ್ಲೂ ಸ್ವಲ್ಪನೂ ಅಂಟಲಿಲ್ಲ. ಎಷ್ಟು ಈಸಿಯಾಗಿ ಬಂತು ಅಂದರೆ ಒಳ್ಳೆ ಹೂವು ಥರ ಬರ್ತಿತ್ತು. ದೋಸೆನೂ ಅಷ್ಟೇ ಸಖತ್ತು ಸಾಫ್ಟಾಗಿ ಬಂದಿತ್ತು. ಎಷ್ಟು ತೆಳುಗೆ ಹುಯ್ದ್ರೂ ಎಷ್ಟು ಸ್ವಲ್ಪನೂ ಅಂಟ್ಕೊಳ್ಳಿಲ್ಲ. ನೋಡ್ತಾ ಇರ್ಬೋದು ನೀವು ಫಸ್ಟ್ನೇ ದೋಸೆನೇ ಎಷ್ಟು ನೀಟಾಗಿ ಬಂತು ಅಂತ. ದೋಸೆ ತವ ಮಾತ್ರ ಸಖತ್ ಇಷ್ಟ ಆಯಿತು. ಇಷ್ಟ ನಿಮಗೂ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಳಿ. ಸರಿ, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಫೈನಲಿ ವ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಈ ಪುಟಾಣಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ನೋಡಿ ನನ್ನ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬಾ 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 thank you ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ನನ್ನ ವ್ಲಾಗ್ನೊಂದಿಗೆ. Thank you, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.